Hi all, welcome back to my channel. ಮೊದಲನೇದಾಗಿ ಎಲ್ಲರಿಗೂ Deepawali ಹಬ್ಬದ ಶುಭಾಶಯಗಳು. ನೀವೆಲ್ಲರೂ ಸಹ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ತಿಳಿಸಿ ಕಮೆಂಟ್ ಮಾಡಿ. ನಾನು ನೋಡಿ ಇವತ್ತು ಪೂಜೆ ಮಾಡಿದ್ದೀನಿ ಈ ರೀತಿ. ಬೆಳಕಿನ ಹಬ್ಬ ಎಲ್ಲರ ಬಾಳಲ್ಲಿ ಬೆಳಕು ತರಲಿ ಅಂತೇಳಿ ಆ ದೇವರು ಬಂಡಿ ಮಕ್ಕಳಮ್ಮ, ನಾನು ನಂಬೋ ದೇವರಾದ ಬಂಡಿ ಮಕ್ಕಳಮ್ಮನ ಹತ್ರ ನಾನು ಕೇಳ್ಕೊತೀನಿ. ಪ್ರತಿಯೊಬ್ಬರೂ ಚೆನ್ನಾಗಿರಬೇಕು ಅನ್ನೋದು ನನ್ನ ಆಸೆ ಮತ್ತು ಆಶಯ. ಈ ವಿಡಿಯೋ ಏನು ಅಪ್ಡೇಟ್ ಮಾಡಿದ್ದೀನಿ, ಇದು ಬಂದು ಎರಡನೇ ದಿನ. ನಾನು ಯಾವ ಥರ ಅಂದರೆ Deepawali ಹಬ್ಬದ ಅಮಾವಾಸ್ಯೆ ದಿನ ಯಾವ ರೀತಿ ಡೆಕೋರೇಟ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಅಂದರೆ ದೀಪಗಳನ್ನೆಲ್ಲ ಹಚ್ಚಿಟ್ಟಿದ್ದೀನಿ. ನನ್ನ ಮಗಳಿಗೆ ಏನಂತಂದರೆ ಹಬ್ಬ ಸೆಲೆಬ್ರೇಷನ್ ಮಾಡೋದಂದರೆ ತುಂಬ ಇಷ್ಟ, ಹಬ್ಬಗಳಂದರೆ ತುಂಬ ಇಷ್ಟ. ಸೊ ಅವಳಿಗೋಸ್ಕರ ನಾವು ಆ್ಯಕ್ಟಿವ್ ಆಗಲೇಬೇಕಾಗುತ್ತೆ. ನೋಡಿ, ಅವಳು ಸಹ ದೀಪ ಹಿಡ್ಕೊಂಡಿದ್ದಾಳೆ. ಆ ಫೋಟೋಸ್ ಕೂಡ ನಾನು ಅಪ್ಡೇಟ್ ಮಾಡಿದ್ದೀನಿ. ಇದು ನಾವು ಸೆಕೆಂಡ್ನೇ ಡೇ ಸೆಲೆಬ್ರೇಷನ್ ಮಾಡಿದ್ದು. ಮತ್ತು ನಿಮ್ಗೆ ಇನ್ನೊಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡೆ. ನೆಕ್ಸ್ಟು ಈಗ ನಾನು ಇಲ್ಲೇನು ಅಂದರೆ ಕುಂಬಳಕಾಯಿ ದೀಪ ಹಚ್ಚಿದ್ದೀನಿ. ಅಮಾವಾಸ್ಯೆ ದಿನ ನಾವು ಅಂದರೆ ಕುಂಬಳಕಾಯಿನ ತೊಗೊಂಡು ಬಂದು ಅದರೊಳಗಡೆ ಏನಿರುತ್ತೆ ಅದೆಲ್ಲ ತೆಗೆದ್ಬಿಟ್ಟು ಮುನ್ನೂರ ಅರವತ್ತೈದು ದೀಪ ಅಂತ ಸಿಗುತ್ತೆ. ನೀವು ಗಂದಿಗೆ ಅಂಗಡೀಲಿ ಕೇಳಿದ್ರೆ ಗೊತ್ತಾಗುತ್ತೆ. ಆ ದೀಪ ಹಚ್ಚೋದ್ರಿಂದ ತುಂಬ ಶ್ರೇಷ್ಠ, ಮನೇಲಿ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ. ನೋಡಿ, ಈಗಾಗಲೇ ಟೈಮ್ ರಾತ್ರಿ ಒಂದೂವರೆ ಆಗಿತ್ತು, ಅಲ್ಲಿವರೆಗೂ ದೀಪ ಉರಿತಾ ಇತ್ತು. ಅಂದರೆ ಪ್ರತಿ ವರ್ಷದ ಥರನೇ ಈ ವರ್ಷವೂ ತುಂಬ ಪಟಾಕಿಗಳು ನೋಡಿದ್ವಿ. ಇದು ಪಟಾಕಿ ಹಚ್ಚಿಸ್ತಾ ಇದ್ದಾರೆ. ನನಗೆ ಪಟಾಕಿ ಹಚ್ಚೋದಂದರೆ ತುಂಬ ಭಯ. ನಮ್ಮ ಯಜಮಾನ್ರು ಹಚ್ಚಿಸ್ತಿದ್ದಾರೆ ನೋಡಿ, ಹಚ್ಬಿಟ್ಟು ನಾನು ಯಾವ ರೀತಿ ಓಡೋಗ್ತಿದ್ದೀನಿ ಅಂತ. ನನಗೆ ತುಂಬ ಭಯ, ಬಟ್ ಪಟಾಕಿ ಅಂದರೆ ತುಂಬ ಇಷ್ಟ. ನಾನು ನನಗಿಂತ ತುಂಬ ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಆಗುತ್ತೆ. ಅವ್ರನ್ನ ಅವ್ರು ತಂದಿರೋ ಪಟಾಕಿ ನೋಡಿ ನಾನು ಎಲ್ಲೋ ಸೇಲ್ ಮಾಡೋಕ್ಕೆ ತಂದಿದ್ದಾರೆ ಅಂತೇಳಿ ಅಂದ್ಕೊಂಡೆ. ಅಷ್ಟು ಪಟಾಕಿಗಳು ತಂದಿದ್ರು ಅವರು. ಆ ಫೋಟೋ ಸಹ ನಾನು ಲಾಸ್ಟಲ್ಲಿ ಅಪ್ಡೇಟ್ ಮಾಡಿದ್ದೀನಿ ನೋಡಿ. ನಮ್ಮ ಅಕ್ಕ ಮಗ ಬಂದಿದ್ದ ಕುಶಾಲ್ ಅಂತೇಳಿ, ಅವನು, ದಿಯಾ, ನನ್ನ ಮಗಳು ದಿಯಾ. ದಿಯಾ ಬಂದು ನಮ್ಮ ರಿಲೇಟಿವ್ ಮಗಳು, ಅವಳು ಬಂದಿದ್ಲು. ಸೊ ಎಲ್ಲರೂ ಸೇರ್ಕೊಂಡು ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು. ಈ ಥರ ಹಬ್ಬಗಳು ಬರೋದು ನಮಗೆ ರೇರು, ಬಟ್ ಅದನ್ನು ಎಲ್ಲರೂ ಸೇರಿ ಪಟಾಕಿ ನೋಡಿ ಯಾವ ಥರ ಇದೆ ಇದು ಅಂದರೆ ಡೌನಲ್ಲೂ ಬ್ಲಾಸ್ಟ್ ಆಗುತ್ತೆ ಒಂದು ಸರಿ, ಮೇಲೆ ಅಪ್ ಅವ್ರೂ ತುಂಬ ಚೆನ್ನಾಗಿತ್ತು. ಎಲ್ಲ ಪಟಾಕಿನೂ ಚೆನ್ನಾಗಿತ್ತು, ಒಂದು ಪಟಾಕಿ ಸಹ ತುತ್ತಾಗಲಿಲ್ಲ. ಒಂದೇ ಒಂದು ಒಂದೇ ಒಂದು ಪಟಾಕಿ ಸಹ ಡ್ಯಾಮೇಜ್ ಆಗಿಲ್ಲ. ನಾವು ಹೊಸೂರ್ಗೆ ಹೋಗಿ ತಂದಿದ್ದು, ಅಂದರೆ ನಾವು ಹೋಗಿ ತಂದಿರಲಿಲ್ಲ, ನಮಗೆ ಗೊತ್ತಿರೋರೊಬ್ರು ಹೋಗಿದ್ದು. ಸೊ that ನಮ್ಮ ಹಸ್ಬೆಂಡು ತಂದು ತುಂಬ ಚೆನ್ನಾಗಿತ್ತು ಪಟಾಕಿ ಎಲ್ಲ.
ಪಟಾಕಿ ಬಿಟ್ಬಿಡು ಕಿರಣ್.
ಇದು ಮೂರನೇ ದಿನ. ಇವತ್ತು ಸಹ ನಾವು ಸ್ವಲ್ಪ ಪಟಾಕಿ ಇದ್ದಿದ್ದನ್ನು ಹೊಡೆದು ಮುಗಿಸಿ ಹಬ್ಬನ ನಾವು ಮುಗಿಸಿದ್ವಿ.
ಇದು ಪಟಾಕಿ ಬಿಟ್ಬಿಟ್ಟು ಕಿರಣ್ ಮುಖ ನೋಡು.
ನನ್ನ ಚಾನಲ್ನ ಯಾರೆಲ್ಲ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ನಿಮ್ಮ ಸಪೋರ್ಟ್ ನನಗೆ ಅಂತ ನನ್ನ ಕೈಲಿ ರೀತಿ ವೀಡಿಯೋಸ್ನ ನಾನು ನಿಮಗೆ ಕೊಡ್ತೀನಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಮೇಲೆ ಹೋಗೋದು.
ನೋಡಿ, ಅಲ್ಲಿ ನೋಡಿ ನನ್ನ ಫೋಟೋಸ್ ಪಟಾಕಿ ತಂದಿದ್ರು ಅಂತೇಳಿ ಅನ್ಕೋಬೋದು. ಇದೆಲ್ಲ ಅಪ್ಡೇಟ್ ಮಾಡಬೇಕಂತ ಪಟಾಕಿ ಅಂದರೆ ತುಂಬ ಇಷ್ಟ. ಮೋಸ್ಟ್ಲಿ ಪಟಾಕಿ ಅನ್ನೋದಕ್ಕಿಂತ ನನಗೆ ಹಬ್ಬಗಳು ತುಂಬ ಇಷ್ಟ. ಹಬ್ಬಗಳು ನಮಗೆ ರೇ ಸಿಗೋದೇ ರೇರ್. ಗ್ಯಾಪ್ ಇದೆ ಹಬ್ಬಗಳಿಂದ ಅಮಾವಾಸ್ಯೆಗೆ ಅದ್ರ ಶಂಕರ ಅಂತ ಮತ್ತೆ ಶಿವ ಇದ್ದಾರೆ. ಸೊ ಎಲ್ಲ ಜನತೆಯೂ ಇದೇ ಥರ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಆಮೇಲೆ ಇವತ್ತು ಪಟಾಕಿ ಸದ್ದಿಗೆ ಕೇಳಿಸ್ತಾ ಇದೆ ಅನಿಸುತ್ತೆ, ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಅಷ್ಟು ಪಟಾಕಿ ಹೊಡೆದ್ರು. ಇವತ್ತು ಮೂರನೇ ದಿನ. ನಾನು ನಮ್ಮ ಹಸ್ಬೆಂಡಿಗೆ ಕೇಳಿದೆ, ನಿಮ್ಗೆ ಯಾಕೆ ಪಟಾಕಿ ಅಂದರೆ ಇಷ್ಟೊಂದು ಇಷ್ಟ ಅಂತ. ಬಟ್ ಅವರೊಂದು ಹೇಳಿದ್ರು, ನಮಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ಹೊಡೆಯೋ ಆಸೆ ಇತ್ತು, ಬಟ್ ಪಟಾಕಿ ಆವಾಗ ತಂದ್ಕೊಡೋ ಶಕ್ತಿ ಇರಲಿಲ್ಲ ನಮ್ಮ ಅಪ್ಪ ಅಮ್ಮನಿಗೆ. ಬಟ್ ಇವಾಗ ನಮಗೆ ಹೊಡೆಯೋ ಆಸೆ ಇದೆ, ಸೊ ನಾವು ದುಡಿತಾ ಇದ್ದೀವಿ, ತಂದು ಹೊಡಿಬೇಕು ಅನ್ನೋ ಆಸೆ ಅಂತ ಹೇಳಿದ್ರು. ಸೊ ನಾನು ಅದಕ್ಕೆ ಎವ್ರಿ ಇಯರ್ ಅವ್ರು ಎಷ್ಟೇ ಏನೇ ಪಟಾಕಿ ತರಲಿ ನಾನು ಏನೂ ಕೇಳೋದಿಲ್ಲ, ಯಾಕಪ್ಪ ಇಷ್ಟು ತಂದಿದ್ದೀರಾ ಅಂತ ಸಹ ಕೇಳೋದಿಲ್ಲ. ನಾವು ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ. ಏನಂದರೆ ಈ ಇಯರಲ್ಲಿ ಸ್ವಲ್ಪ ನಾನು ಬೇಜಾರಾದೆ, ಲಾಸ್ಟ್ ಇಯರ್ ಅಷ್ಟು ಹಬ್ಬ ಸೆಲೆಬ್ರೇಟ್ ಮಾಡಿಲ್ಲ, ಬಟ್ ಆದರೂ ಮಾಡಿದ್ದೀವಿ. Thank you for watching. ನೋಡಿ ಇಲ್ಲಿದೆ ಕ್ಲಿಪ್ಪಿಂಗ್ಸ್, ನೋಡಿ ಎಷ್ಟು ತಂದಿದ್ದಾರೆ ಪಟಾಕಿ ಅಂತೇಳಿ. Thank you, thank you for watching.